Kyathamaranahalli ಯಲ್ಲಿ ನಡೆಯುವಂಥ ವಿಶೇಷವಾದ ಹಬ್ಬ. ಎರಡು ವರ್ಷಕ್ಕೆ ಬರುವಂತಹ ವಿಶೇಷ ಹಬ್ಬ ಆಗಿರೋದ್ರಿಂದ ಈ ಒಂಬತ್ತು ದಿನಗಳ ಕಾಲ ಹಬ್ಬದ ವಾತಾವರಣ ತುಂಬಿರುತ್ತೆ. ಹುಲಿ ವೇಷಧಾರಿಯಾಗಿ ಬಂದಿರತಕ್ಕಂಥದ್ದು. ಇವರೆಲ್ಲರೂ ಇದೇ ಗೆಟಪ್ನಲ್ಲಿ ದೇವಾಲಯದ ಮುಂಭಾಗ ಹೋಗಿ ದೇವರಿಗೆ ಹರಕೆಯನ್ನು ಸಲ್ಲಿಸ್ತಾರೆ.
ಈ ಅಮ್ಮನ ಮಕ್ಕಳು ನಾವು ಎರಡು ವರ್ಷ ಇದು ನಮ್ಮ ತಾಯಿ ಹರಕೆಗಳು ನಾವು. ನಮ್ಮ ಅಣ್ಣ ಇದ್ರು, ನಮ್ಮ ಅಣ್ಣ ತೀರೋಗ್ಬಿಟ್ರು. ಆ ಹರಕೆ ನಮ್ಮ ತಾಯಿ ಕಟ್ಟಿದ್ದಾರೆ ನೋಡಿ. ಪಾಳಗಿರಿ, ಹುಲಿಯಾಸ, ಕಾಡು ಕುರುಬ, ಈ ತಮಟೆಯವರೆಲ್ಲ ನಾವು ಮಾಡ್ಕೊಂಡು ಅಮ್ಮನ ಹರಕೆನ ಎಷ್ಟೇ ಖರ್ಚು ದುಡ್ಡಿಗೇನಿದೆ ನಮ್ಮ ಸ್ವಾಮಿ ಹರಕೆ ತೀರಿಸ್ತಾ ಇದ್ದೀವಿ.
ನಾವು ಊರಲ್ಲಿ ಸೇವೆ ಮಾಡಬೇಕಾಯ್ತು, ಅದಕ್ಕೆ ಮಾಡ್ತಾ ಇದೀವಿ. ಪಾಳೆಗಿರಿ ಮಾಡ್ತಾ ಇದೀವಿ ಅಷ್ಟೇ ಹೊರತು ದೌರ್ ತಾಯಿದು ಹರಕೆ.
ಜಾತಿ ಭೇದನೆ ಇಲ್ಲ ಇಲ್ಲಿ, ಎಲ್ಲ ಧರ್ಮದವ್ರುಗಳು ಸೇರ್ಕೊತೀವಿ, ಎಲ್ಲ ಧರ್ಮದವ್ರುಗಳು ಭಾಗವಹಿಸ್ತೀವಿ. ಬಹಳ ಅದ್ಭುತವಾಗಿ mysuru ಮಹಾರಾಜರ ಕಾಲದಿಂದ ಕೂಡ ಈ ಹುಲಿಯಮ್ಮ ದೇವಸ್ಥಾನದಲ್ಲಿ ಅವ್ರು ಪೂಜೆ ಮಾಡಿದ ತಕ್ಷಣ ಇಲ್ಲಿ ಒಂದು ಪಂದ್ಯಾವಳಿಯನ್ನು ಅವರು ಬಹಳ ಒಂದು ಉತ್ಸವದಿಂದ ನೋಡ್ತಾ ಇದ್ರು. ಇವತ್ತು
mysuru ಎಂದ ತಕ್ಷಣ ನಮಗೆ ನೆನಪಾಗುವಂಥದ್ದು ಅಂಬಾವಿಲಾಸ ಅರಮನೆ, ಚಾಮುಂಡಿ ಬೆಟ್ಟ, ಮೃಗಾಲಯ, ಬೃಂದಾವನ ಗಾರ್ಡನ್, ಈ ರೀತಿ ಅನೇಕ ಸಾಂಸ್ಕೃತಿಕ ಪಾರಂಪರಿಕ ಕಟ್ಟಡಗಳು ನಮ್ಗೆ ನೆನಪಾಗುತ್ತೆ. ಜೊತೆಗೆ mysuru ಎಂದ ತಕ್ಷಣ ಬರೀ ಸಾಂಸ್ಕೃತಿಕ ಪರಂಪರೆ ಅಲ್ಲದೆ ಧಾರ್ಮಿಕ ಆಚರಣೆಗೂ ಕೂಡ ಪ್ರಮುಖ ಸ್ಥಾನವನ್ನು ಪಡ್ಕೊಂಡಿದೆ ಅನ್ನೋದಕ್ಕೆ ಪ್ರಮುಖವಾಗಿ ಉದಾಹರಣೆ ಆಗುವಂಥದ್ದು Kyathamaranahalli ಯಲ್ಲಿ ನಡೆಯುವಂಥ ವಿಶೇಷವಾದ ಹಬ್ಬ. ಒಂಬತ್ತು ದಿನಗಳ ಕಾಲ ನಡೆಯುವಂಥ ಈ ವಿಶೇಷ ಹಬ್ಬದಲ್ಲಿ ಅನೇಕ ಆಚರಣೆಗಳನ್ನು ಮಾಡ್ತಾ ಹೋಗ್ತಾರೆ. ಇವತ್ತು ಏಳನೇ ದಿನ ಆಗಿರೋದ್ರಿಂದ ವಿಶೇಷವಾಗಿ ಇನ್ನೊಂದು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ನಾವಿವತ್ತು ದೇವಾಲಯವನ್ನು ಗಮನಿಸ್ಬೋದು. ವಿಶೇಷವಾಗಿ ಹೂವಿನ ಅಲಂಕಾರವನ್ನು ಮಾಡಿ, ವಿದ್ಯುತ್ ದೀಪಗಳನ್ನು ಹಾಕಿ, ಹೆಣ್ಣು ಮಕ್ಕಳೆಲ್ಲ ವಿಶೇಷವಾದ ಉಡುಗೆ ತೊಡುಗೆಗಳನ್ನು ತೊಟ್ಟು ಅಲಂಕಾರ ಮಾಡಿಕೊಂಡು ದೇವರ ದರ್ಶನಕ್ಕೆ ಬರೋದನ್ನು ನಾವು ಕಾಣ್ತೀವಿ. ವಿಶೇಷವಾಗಿ ಹುಲಿಯಮ್ಮನ ದೇವಾಲಯಕ್ಕೆ ಭಕ್ತಾದಿಗಳು ಹೆಚ್ಚು ಭೇಟಿ ನೀಡೋದು, ತಂಬಿಟ್ಟಿನ ಆರತಿಯನ್ನು ಮಾಡ್ತಾರೆ. ಹೇಗೆ ಕೋಟೆ ಮಾರಮ್ಮನ ದೇವಾಲಯಕ್ಕೆ ತಂಪು ಮಾಡ್ತಾರೋ ಅದೇ ನಿಟ್ಟಿನಲ್ಲಿ ಹುಲಿಯಮ್ಮನ ದೇವರಿಗೂ ಕೂಡ ತಂಪನ್ನ ಮಾಡೋದು ಒಂದು ಇಲ್ಲಿಯ ಪದ್ಧತಿ ಆಗಿರತಕ್ಕಂಥದ್ದು. ಹೆಣ್ಣು ಮಕ್ಕಳೆಲ್ಲ ತಂಬಿಟ್ಟಿನ ಆರತಿಯನ್ನ ಮಾಡಿ ಪೂಜಾ ಸಾಮಗ್ರಿಗಳನ್ನ ತಗೊಂಡು ಬಂದು ಹುಲಿಯಮ್ಮನಿಗೆ ಸೇವೆಯನ್ನ ಸಲ್ಲಿಸೋದು ಈ ಗ್ರಾಮದ ಒಂದು ವಿಶೇಷ ಆಚರಣೆ ಆಗಿದೆ. ನಾವಿವಾಗ ಗಮನಿಸ್ಬೋದು, ಗ್ರಾಮಸ್ಥರೆಲ್ಲರೂ ಕೂಡ ಸ್ಪೆಷಲ್ ಸ್ಪೆಷಲ್ ಪೂಜೆಯನ್ನ ಮಾಡಿಸೋದು ದೇವರಿಗೆ. ಅಂದ್ರೆ ಎರಡು ವರ್ಷಕ್ಕೆ ಬರುವಂತಹ ವಿಶೇಷ ಹಬ್ಬ ಆಗಿರೋದ್ರಿಂದ ಈ ಒಂಬತ್ತು ದಿನಗಳ ಕಾಲ ಹಬ್ಬದ ವಾತಾವರಣ ತುಂಬಿರುತ್ತೆ. ಅದೇ ನಿಟ್ಟಿನಲ್ಲಿ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳು ಹೆಚ್ಚಾಗಿ ಸಾಂಸ್ಕೃತಿಕ ಉಡುಗೆ ತೊಡುಗೆಗಳನ್ನು ತೊಟ್ಟು ಇಲ್ಲಿ ಪೂಜೆಯನ್ನು ಸಲ್ಲಿಸ್ತಾರೆ. ನಾವಿವಾಗ ಗಮನಿಸ್ಬೋದು, ಈಗಾಗಲೇ ಏಳು ದಿನಗಳು ಈ ಒಂದು ಹಬ್ಬ ಪೂರೈಸಿರೋದ್ರಿಂದ ಇನ್ನೇನು ಎರಡು ದಿನಗಳು ಮಾತ್ರ ಬಾಕಿ ಇದೆ. ಇವತ್ತು ಮತ್ತೆ ನಾಳೆ ವಿಶೇಷವಾಗಿ ಒಂದು ಹಬ್ಬದ ವಾತಾವರಣ ಇಲ್ಲಿ ತುಂಬಿರೋದ್ರಿಂದ ಎಲ್ಲರೂ ಕೂಡ ತಮ್ಮ ಆಚರಣೆ, ಧಾರ್ಮಿಕ ಆಚರಣೆಯನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ವಿಶೇಷವಾಗಿ ಏನು ದೇವಿಗೆ ತಂಪು ಮಾಡೋ ನಿಟ್ಟಿನಲ್ಲಿ ಅವರದೇ ಆದಂಥ ಧಾರ್ಮಿಕ ನಿಟ್ಟಿನಲ್ಲಿ ಪೂಜೆಯನ್ನ ಸಲ್ಲಿಸಿದ್ರೆ, ಇನ್ನೊಂದು ಕಡೆ ತಂಬಿಟ್ಟಿನ ಆರತಿಯನ್ನ ಕೂಡ ಮಾಡ್ತಾರೆ, ಬೆಲ್ಲದ ಆರತಿಯನ್ನ ಮಾಡ್ತಾರೆ, ಬೇರೆ ಬೇರೆ ವಿಧಾನದಲ್ಲಿ ಹಣ್ಣು ಕಾಯಿ ತಂದು ಪೂಜೆಯನ್ನ ಕೂಡ ಮಾಡ್ತಾರೆ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ನೀಡೋದಕ್ಕೆ ನನ್ನೊಟ್ಟಿಗೆ ಇದ್ದಾರೆ ಗ್ರಾಮದ ಮುಖ್ಯ ಗ್ರಾಮಸ್ಥರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಪ್ರಮುಖವಾಗಿ ಗ್ರಾಮದ ಯಜಮಾನರು ಅಂತ ಕರೆಯಲಾಗುತ್ತೆ ಇವರನ್ನ, ಅವ್ರನ್ನು ಕೂಡ ಮಾತಾಡ್ಸೋಣ. ಶಿವಕುಮಾರ್ ಅಂತ ಹೇಳಿ ಇವ್ರ ಹೆಸರು, ಅವ್ರನ್ನ ಮಾತಾಡ್ಸೋಣ. ಹೇಗೆ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತೆ ಅನ್ನೋದನ್ನು ಕೂಡ ಇವ್ರ ಹತ್ರ ತಿಳ್ಕೊಳ್ತಾ ಹೋಗೋಣ. ನಿನ್ನೆ ನಡೆದಂಥ ಕಾರ್ಯಕ್ರಮ ಹೇಗಿತ್ತು ಅನ್ನೋದನ್ನು ನಾವು ಇವಾಗಲೇ ಬಿತ್ತರಿಸಿದೀವಿ. ಇವತ್ತು ಏನೇನೆಲ್ಲ ಕಾರ್ಯಕ್ರಮ ಇದೆ, ನಾಳೆ ಹೇಗೆ ನಡೆಯುತ್ತೆ ಕಾರ್ಯಕ್ರಮ ಅನ್ನೋದನ್ನು ಕೂಡ ಇವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಸರ್, ಮೊದಲನೇದಾಗಿ ನಮಸ್ಕಾರ.
ಈಗ Kyathamaranahalli ಗ್ರಾಮ ಅಂದ ತಕ್ಷಣ ಧಾರ್ಮಿಕ ಆಚರಣೆಗೆ ಪ್ರಮುಖ ಸ್ಥಾನ ಪಡ್ಕೊಂಡಿದೆ. ಬೇರೆ ಬೇರೆ ವಿಧಾನದಲ್ಲಿ ಒಂಬತ್ತು ದಿನಗಳ ಕಾಲ ಧಾರ್ಮಿಕ ಆಚರಣೆ, ಮಹಿಳೆಯರಾಗಿರ್ಬೋದು, ಹೆಣ್ಮಕ್ಳಾಗಿರ್ಬೋದು, ವಿಶೇಷವಾಗಿ ದೇವರಿಗೆ ಪೂಜೆ ಸಲ್ಲಿಸ್ತಾರೆ. ಹುಲಿಯಮ್ಮನಿಗೆ ಯಾವ್ಯಾವ ರೀತಿ ಪೂಜೆ ಸಲ್ಲಿಸ್ತಾರೆ ಮತ್ತೆ ಇವತ್ತಿನ ಕಾರ್ಯಕ್ರಮ ಏನೇನು ಅಂತ?
ಇವತ್ತಿನ ಕಾರ್ಯಕ್ರಮ ಇವತ್ತು ಹುಲಿವೇಷ ಮತ್ತು ಈ ಕುಸ್ತಿ ಪಂದ್ಯಾವಳಿ, mysuru ಮಹಾರಾಜರು ಬಂದು ಮತ್ತು ಗಣ್ಯ ವ್ಯಕ್ತಿಗಳು ಬಂದು ಇಲ್ಲಿ ಈ ಹಬ್ಬನ ಭಾಳ ಒಂದು ಅದ್ಭುತವಾಗಿ ನೋಡುವಂಥ ಅವಕಾಶ ಮತ್ತು ಅಕ್ಕಪಕ್ಕ ಬರೋಂಥ ಬಗ ನಮ್ಮ ಹುಲಿಯಮ್ಮನ ಭಕ್ತಾದಿಗಳು ಮತ್ತು ಹಳೆ ಪೈಲ್ವಾನರುಗಳು. ಈ ಕುಸ್ತಿ ವಿಶೇಷ ಏನಪ್ಪ ಅಂತಂದರೆ ಇವತ್ತು ಈ ಕುಸ್ತಿ ಪಂದ್ಯಾವಳಿ ಎರಡನೇ ದಿನಕ್ಕೆ ಇವತ್ತು ಭಾಳ ಅದ್ಭುತವಾಗಿ mysuru ಮಹಾರಾಜರ ಕಾಲದಿಂದ ಕೂಡ ಈ ಹುಲಿಯಮ್ಮ ದೇವಸ್ಥಾನದಲ್ಲಿ ಅವ್ರು ಪೂಜೆ ಮಾಡಿದ ತಕ್ಷಣ ಇಲ್ಲಿ ಒಂದು ಪಂದ್ಯಾವಳಿಯನ್ನು ಅವರು ಬಾ ಭಾಳ ಒಂದು ಉತ್ಸವದಿಂದ ನೋಡ್ತಾಯಿದ್ರು. ಇವತ್ತು ಅವ್ರ ಕಾರಣಾಂತರದಿಂದ ಇವತ್ತು ಡೆಲ್ಲಿ ಪಾರ್ಲಿಮೆಂಟಲ್ಲಿ ಇರೋದ್ರಿಂದ ಅವ್ರು ಸಾಧ್ಯವಾಗಲಿಲ್ಲ. ಕೆಲವು ಇನ್ನು ಮುಖ್ಯ ಅತಿಥಿಗಳಾಗಿ ಕೆಲವರು ತನ್ವೀರ್ ಸೇಠ್ ಆಗಿರ್ಬೋದು, ಶ್ರೀವಸ್ತವರಾಗಿರ್ಬೋದು, ಕೆಲ ಕೆಲವು ಗಣ್ಯ ವ್ಯಕ್ತಿಗಳು ಬರ್ತಾ ಇದ್ದಾರೆ. ನಮ್ಮ Kyathamaranahalli ಹಳೆಯ ಗ್ರಾಮದ ಯಜಮಾನರುಗಳಾದಂಥ ಅವರು ಭಾಗವಹಿಸ್ತಿದ್ದಾರೆ, ಅಕ್ಕಪಕ್ಕದವರು ಗ್ರಾಮದ ಯಜಮಾನರುಗಳು ಕೂಡ ಭಾಗವಹಿಸ್ತಿದ್ದಾರೆ. ಭಾಳ ಅದ್ಭುತವಾಗಿ ನಡೀತಾ ಇದೆ. ಭಾಳ ಒಂದು ವಿಶೇಷವಾಗಿ ಯಾವುದೇ ಒಂದು ಇದಿಲ್ಲದೇ ಒಂದು ಅದ್ಭುತಕ್ಕೆಲ್ಲ ಭಾಳ ಸಹಕಾರ ಕೊಟ್ಟಿದ್ದಾರೆ. ಅವರಿಗೆಲ್ಲ ಅಭಿನಂದನೆಗಳು ಸಲ್ಲಿಸ್ತೇನೆ. ನಮಗೆ ಇವತ್ತು ಜಾತ್ರೆ ವಿಶೇಷವಾಗಿ ಎಲ್ಲ ಸಹಕರಿಸಿದವ್ರಿಗೂ ನಾನು ಸ್ವಾಗತಿಸ್ತೇನೆ.
ಸರ್, ನಿನ್ನೆ ಎಲ್ಲ ಗಂಡ್ಮಕ್ಳೆಲ್ಲ ಹೆಣ್ಣು ವೇಷಧಾರಿಯಾಗಿ ಬಂದಿದ್ರು, ಶಕ್ತಿ ದೇವ ದೇವತೆಗಳ ಉಡುಗೆ ತೊಡುಗೆ ತೊಟ್ಟಿದ್ರು. ಇವತ್ತೇನೆಲ್ಲ ಗೆಟಪ್ ಮಾಡ್ತಾರೆ, ಹೇಗೆ ಅಂತ?
ಇವತ್ತು ಸಾಯಂಕಾಲ ಇವತ್ತು ಒಂದು ವೇಷಭೂಷಣಗಳ ಜೊತೆಲಿ, ಒಂದು ಕಾಮಿಡಿ ಜೊತೆಲಿ, ಒಂದು ಕುಣಿಯಂಥ ವಿಚಾರದಲ್ಲಿ ಆಗಿರ್ಬೋದು. ಇದು ಪ್ರತಿ ಒಂದು ಹೆಣ್ಮಕ್ಳಿಗೂ ಕೂಡ, ಪ್ರತಿಯೊಂದು ಗಂಡು ಮಕ್ಳಿಗೂ ಕೂಡ ಇದು ಭಾಳ ಒಂದು ರಾತ್ರಿ ಎಂಟು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆ ಗಂಟು ಕೂಡ ಭಾಳ ಅದ್ಭುತವಾಗಿ ಆಚರಿಸ್ತಾರೆ. ಅದನ್ನ ನೋಡೋಕ್ಕೆ ಭಾಳ ಅಕ್ಕಪಕ್ಕದಿಂದ ಹಳ್ಳಿಯಿಂದ ಬಂದಿರೋಂಥ ಹೆಣ್ಮಕ್ಳೇ ಆಗಿರ್ಬೋದು, ಇಲ್ಲಿಂದ ಹೋಗಿರೋಂಥ ಹೆಣ್ಮಕ್ಳಿರ್ಬೋದು, ಅತ್ತಿಂದ ಹೆಣ್ಣು ಬರೋಂಥ ಹೆಣ್ಮಕ್ಳಾಗಿರ್ಬೋದು, ಬ ಇಲ್ಲಿಂದ ಸುತ್ತಮುತ್ತ ಇರೋಂಥ ಭಕ್ತಾದಿಗಳು ಎಲ್ಲ ಬಂದು ಈ ಒಂದು ಹಬ್ಬದ ಆಚರಣೆಯನ್ನು ರಾತ್ರಿ ಈ ವೀಕ್ಷಣೆಯನ್ನು ಭಾಳ ಅದ್ಭುತವಾಗಿ ನೋಡ್ತಾರೆ. ಭಾಳ ವಿಶೇಷವಾಗಿರ್ತದೆ. ಇದನ್ನು ನೋಡೋದಕ್ಕೂ ಒಂಥರ ಭಾಳ ಖುಷಿಯಾಗಿರ್ತದೆ. ಇದು ನೋಡೋಕ್ಕೂ ಒಂಥರ ನಮ್ಗೆ ಒಂದು ಆಕರ್ಷಕವಾಗಿರೋದ್ರಿಂದ ಜನ ಇಲ್ಲಿ ಬಂದು ಸುಮಾರು ಸಾವಿರಾರು ಜನ ಮಟ್ಟದಲ್ಲಿ ಬಂದು ಇಂಥ ಕಾರ್ಯಕ್ರಮಗಳನ್ನು ನಿರ್ವಹಿಸ್ತಾ ಇದ್ದಾರೆ.
ಸರ್, ಈಗ ನಾವು ಗಮನಿಸಿದಾಗೆ ಹಲವಾರು ವರ್ಷಗಳಿಂದ ಈ ಆಚರಣೆ ಮಾಡ್ಕೊಂಡು ಬಂದಿದ್ದೀವಿ ಅಂತ ಒಳಗೆ ಪೂಜೆ ಮಾಡುವಂತ ಅರ್ಚಕರು ಹೇಳಿದ್ದು. ಮೊದಲನೇದಾಗಿ ಶುರುವಾಗಿದ್ದು ಮಹಾರಾಜರ ಕಾಲದಲ್ಲೇ ಶುರುವಾಯಿತು ಅನ್ನೋ ಇತಿಹಾಸನೂ ಇದೆ ಅಂತ ಹೇಳ್ತಾರೆ. ನಿಮಗೆ ತಿಳಿದ ಮಟ್ಟಿಗೆ ಮಹಾರಾಜರೇ ಇಲ್ಲಿ ಬಂದು ಭಾಗಿಯಾಗ್ತಿದ್ರು, ಶುರು ಮಾಡಿದ್ರು ಅಂತೆಲ್ಲ ಹೇಳ್ತಾರೆ. ನಿಮ್ಗೇನ್ ಅನ್ಸುತ್ತೆ ಇದ್ರ ಬಗ್ಗೆ ಅಂತ?
ನೋಡಿ, ಹಿಂದಿನ ಸುಮಾರು ಮುನ್ನೂರು ವರ್ಷಗಳ ಹಿಂದೆ ಇಲ್ಲಿಂದ ಬರಗಾಲ ಅಂತ ಬಂದಂಥ ಸಂದರ್ಭದಲ್ಲಿ ಹುಲಿದುರ್ಗ ನಮ್ಮ ಗ್ರಾಮದ ಹಿರಿಯರು ಎಲ್ಲ ಇಲ್ಲಿ ಅಲ್ಲಿ ಈ ಒಂದು ವ್ಯಾಪಾರ ಮಾಡೋದಕ್ಕೆಲ್ಲ ಹೋಗ್ತಾರೆ. ಅಲ್ಲಿ ಇವರೊಂದು ಕುಣಿತ, ಇವ್ರ ಕುಣಿತ ನೋಡಿ ಆ ಹುಲಿ ಹುಲಿಯಮ್ಮ ಇವ್ರನ್ನ ಏನು ಇಷ್ಟೊಂದು ಭಕ್ತಿಯಿಂದ ಇಲ್ಲಿ ಒಂದು ಕುಣಿತಾ ಇದಾರಲ್ಲ, ಭಾಳ ಒಂದು ಇವ್ರು ನೋಡಿದ್ರೆ ನನಗೊಂಥರ ಖುಷಿ ಆಗುತ್ತೆ. ಇವ್ರ ಜೊತೆಲಿ ನಾನು ಹೋದ್ರೆ ನಾನು ಇನ್ನೂ ಎಷ್ಟು ಚೆನ್ನಾಗಿ ನೋಡ್ಬೋದು ಅಂತೇಳಿ ಆ ಅಮ್ಮನಿಗೆ ಆಸಕ್ತಿ ಬರುತ್ತೆ. ಆಸಕ್ತಿ ಬಂದಾಗ ಇಲ್ಲಿ ಬಂದು ಇಲ್ಲಿ ನೆಲೆಸ್ತಾರೆ. ಇಲ್ಲಿ ಈ ನೆಲೆಸಿದಾಗ ಇಲ್ಲಿ ಯಾರೋ ಒಬ್ಬರ ಮೈ ಮೇಲೆ ಬಂದು ಈ ರೀತಿ ನಾನು ಹೊರಗಡೆಯಿಂದ ಬಂದಿದ್ದೀನಪ್ಪ, ನಾನು ಒಂದು ದೇವಸ್ಥಾನ ಮಾಡಬೇಕು ಅಂತ ಹಿರಿಯನ್ನೆಲ್ಲ ಕೇಳ್ಕೊಂಡಾಗ ಇದು ಒಂದು ಇತಿಹಾಸನೇ ಇದು. ಇದು ಮಾಡಿದ ಮೇಲೆ ಒಂದು ನಮಗೂ ಒಂಥರ ಒಂದು ಆಚರಣೆ ಮಾಡೋದಕ್ಕೆ ಅಮ್ಮ ಇಲ್ಲಿ ಬಂದು ಮೈ ಮೇಲೆ ಬಂದ ಮೇಲೆ ಭಾಳ ಒಂದು ಅದ್ಭುತವಾಗಿ ಎಲ್ಲ ಮಾಡೋದಕ್ಕೆ ಎಲ್ಲ ಹಿರಿಯರೇ ಸೇರ್ಕೊಂಡು ಇಲ್ಲಿ ಅಮ್ಮನ ಒಂದು ದೇವಸ್ಥಾನ ಪ್ರಾರಂಭ ಮಾಡ್ತಾರೆ.
ಸರ್, ಈಗ ಒಂದು ಗ್ರಾಮ ಅಂದ ತಕ್ಷಣ ಎಲ್ಲರೂ ಒಟ್ಟಾಗಿ ಹಬ್ಬ ಆಚರಣೆ ಮಾಡೋದು ಸೆಕೆಂಡ್ರಿ. ಆದ್ರೆ ನಿಮ್ಮ ಗ್ರಾಮದಲ್ಲಿ ಗಮನಿಸಿದ್ದು ಯಾವುದೇ ಜಾತಿ ಧರ್ಮ ಭೇದ ಇಟ್ಕೊಳ್ಳದೇನೆ ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಹಬ್ಬನ ಆಚರಣೆ ಮಾಡ್ತಿದ್ರ. ಜೊತೆಗೆ ನಿನ್ನೆ ಬಂದಂಥ ಸಂದರ್ಭದಲ್ಲಿ ಪೊಲೀಸರ ಅವಶ್ಯಕತೆನೇ ಇಲ್ಲ ಅನ್ನಿಸ್ತು, ಅಷ್ಟು ಅನ್ಯೋನ್ಯವಾಗಿ ಹಬ್ಬ ಆಚರಣೆ ಮಾಡಿದ್ರು. ಎರಡು ವರ್ಷಕ್ಕೆ ಬರುತ್ತೆ ಅಂತ ಗ್ರ್ಯಾಂಡಾಗಿ ಮಾಡ್ತಾರ ಅಥವಾ ಒಟ್ಟಾಗಿ ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅನ್ನೋ ಒಗ್ಗಟ್ಟಿನ ಪ್ರದರ್ಶನ ಮಾಡೋದಕ್ಕೆ ಹೇಗೆ ಅಂತ?
ನೋಡಿ, ಇಲ್ಲಿ ಜಾತಿ ಭೇದನೆ ಇಲ್ಲ. ಇಲ್ಲಿ ಎಲ್ಲ ಧರ್ಮದವ್ರುಗಳು ಸೇರ್ಕೊತೀವಿ, ಎಲ್ಲ ಧರ್ಮದವ್ರುಗಳು ಭಾಗವಹಿಸ್ತೀವಿ. ಎಲ್ಲ ನಾವು ಅಣ್ಣ ತಮ್ಮ ಇರ್ಬೋದು, ಬಾಬಾ ಮಕ್ಕಳು ಇರ್ಬೋದು, ಅಕ್ಕಪಕ್ಕದವರೆಲ್ಲ ಬಂದಿರೋ ಇರ್ಬೋದು. ಭಾಳ ಒಂದು ಅದ್ಭುತವಾಗಿ ಇಲ್ಲಿ ಇಲ್ಲಿ ಪೊಲೀಸ್ ಅವಶ್ಯಕತೆ ನಮ್ಗೆ ಯಾಕೆ ಇಲ್ಲ, ಯಾಕೆ ಬೇಕಾಗಿರ್ಲಿಲ್ಲ ಅಂತಂದರೆ ಇವತ್ತು ಎಲ್ಲ ಒಂದು ದೊಡ್ಡದ ವಾತಾವರಣ ಉಂಟಾಯಿತು. ಆದ್ದರಿಂದ ನಮಗೆ ಅವ್ರ ಸಹಾಯ ಬೇಕೇ ಆಗುತ್ತೆ, ಅವ್ರ ಬಂದೋಬಸ್ತ್ ಬೇಕಾಗುತ್ತೆ. ಅವ್ರನ್ನ ನಾವು ಈ ಭಾಗದಲ್ಲಿ ಅವ್ರನ್ನ ಏನು ಹೇಳ್ಬೇಕು ಅನ್ನೋದೇ ಗೊತ್ತಾಯಿಲ್ಲ. ಭಾಳ ಒಂದು ಅದ್ಭುತವಾಗಿ ನಮ್ಗೆ ಆಕರ್ಷಿಸಿದ್ದಾರೆ, ಅವ್ರಿಗೆ ಬಂದೋಬಸ್ತ್ ಮಾಡಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ ಅವ್ರಿಗೆ.
ಸರ್, ಇವತ್ತು ಮಟ್ಟಿ ಮಣ್ಣು ಕೂಡ ಹಾಕ್ತಿದ್ದೀರಾ, ಇದ್ರ ವಿಶೇಷತೆ ಏನು ಅಂತ ಇವತ್ತು?
ಇದು ಪ್ರತಿ ಸಂಪ್ರದಾಯದ ಎರಡನೇ ದಿನಕ್ಕೆ ನಾವು ಹತ್ತು ಹನ್ನೊಂದು ಹನ್ನೆರಡು ಏನು ಇವತ್ತು ಹಬ್ಬ ಅಂತ ಮಾಡ್ತೀವಿ. ನಿನ್ನೆ ಬಾ ಕಳ್ರೆಡೆ ಅಂತ ಮಾಡ್ತೀವಿ, ಅರಸರುಗಳು ಅಂತ ಹೇಳ್ತಾರೆ, ಬ್ರಾಹ್ಮಣರುಗಳು ಅಂತ ಹೇಳ್ತೀವಿ. ಇದೆಲ್ಲ ಆದ ನಂತರ ಎರಡನೇ ದಿನಕ್ಕೆ ಇದು ಹುಲಿವೇಷ ಮಾಡ್ತೀವಿ. ಹುಲಿವೇಷ ಮಾಡಿದಂಥ ಸಂದರ್ಭದಲ್ಲಿ ಒಂದು ಕುಸ್ತಿ ಪಂದ್ಯಾವಳಿ ಅಂತ ಮಾಡ್ತೀವಿ. ಈ ಕುಸ್ತಿ ಪಂದ್ಯಾವಳಿನೇ ಹುಲಿವೇಷ ಬಂದಾಗ ಇದು ಆಕರ್ಷಣೆ ಮಾಡೋದು.
ಇವತ್ತು ತಂಬಿಟ್ಟಿನ ಆರತಿ ಎಲ್ಲ ಮಾಡ್ತಿದ್ದಾರೆ ಮಹಿಳೆಯರು, ತಂಪು ಅಂತ ಹೇಳ್ತಾವ್ರೆ.
ನೋಡಿ, ನಾವು ನಮ್ಮ ಕೆ ಎನ್ ಪುರ ಬಡಾವಣೆಯಲ್ಲಿರೋಂಥ ಭಕ್ತಾದಿಗಳು ಭಾಳ ಒಂದು ಅದ್ಭುತವಾಗಿ ಸಾವಿರಾರು ಜನರ ಸಮ್ಮುಖದಲ್ಲಿ ಅಲ್ಲಿಂದ ಮಾನ್ಯ ಶ್ರೀ ಎಚ್ ಎನ್ ಶ್ರೀಕಂಠಯ್ಯನವರು ಮತ್ತು ಸಂಗಡಿಗರು ಮತ್ತು ಅಲ್ಲಿರೋಂಥ ಪ್ರಮುಖರು ಅವರ ಜೊತೆಯಲ್ಲಿ ಒಂದು ಮೆರವಣಿಗೆ ಮೂಲಕ ಬಂದು ಹುಲಿಯಮ್ಮ ದೇವಸ್ಥಾನದ ಅವರನ್ನ ತಲುಪ್ತಾರೆ. ಭಾಳ ಅದ್ಭುತ ಆಗಿರುತ್ತೆ.
ಈಗ ಕೊನೆಯದಾಗಿ ನೋಡ್ತಾರ ವೀಕ್ಷಕರಿಗೆ Kyathamaranahalli ಗ್ರಾಮಸ್ಥರಿಂದ ಏನ್ ಹೇಳಕ್ ಇಷ್ಟಪಡ್ತೀರಾ ಒಬ್ರು ಯಜಮಾನರಾಗಿ ನೀವು?
ನೋಡಿ, ನಮಗೂ ಭಾಳ ಸಹಕಾರ ಕೊಟ್ಟಿದ್ದಾರೆ, ಭಾಳ ಒಂದು ಉತ್ಸಾಹ ಕೊಟ್ಟಿದ್ದಾರೆ. ಇವರಿಗೆಲ್ಲ ಯಾವ ರೀತಿ ಹೇಳ್ಬೇಕು ಅನ್ನೋದೇ ಕೃತಜ್ಞತೆ ಗೊತ್ತಿಲ್ಲ. ಭಾಳ ಸ್ಪಂದಿಸಿದ್ದಾರೆ. ನಮ್ಮ ಯಜಮಾನರುಗಳಾಗಿರ್ಬೋದು, ನಮ್ಮ ಟ್ರಸ್ಟ್ನವರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಯಾವುದೇ ಒಂದು ಲೋಪದೋಷಗಳಿಲ್ಲದ ರೀತಿಯಲ್ಲಿ ಸಹಕರಿಸಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆಗಳು ಸಲ್ಲಿಸ್ತೇನೆ ಅವ್ರಿಗೆ.
Thank you thank you. So ಇದಿಷ್ಟು ಗ್ರಾಮಸ್ಥರ ಯಜಮಾನರಾಗಿರುವಂಥ ಶಿವಕುಮಾರ್ ಅವರ ಮಾತಾಗಿರ್ತಕ್ಕಂಥದ್ದು. ಅದೇನೇ ಇರಲಿ, ಹಳ್ಳಿಯಲ್ಲಿ ಒಂದು ಕಡೆ ಹಬ್ಬದ ವಾತಾವರಣ ತುಂಬಿದ್ರೆ ಇನ್ನೊಂದು ದಿನದಲ್ಲಿ ಅಂದ್ರೆ ಇವತ್ತು ಮತ್ತು ನಾಳೆ ನಡೆಯುವಂಥ ವಿಶೇಷವಾದ ಹಬ್ಬದಲ್ಲಿ ಗ್ರಾಮಸ್ಥರೆಲ್ಲ ಒಟ್ಟಾಗಿ ಸೇರಿ ವಿಶೇಷವಾಗಿ ಅದ್ಧೂರಿಯಾಗಿ ಹಬ್ಬವನ್ನು ಆಚರಣೆ ಮಾಡ್ತಾ ಇರೋದನ್ನು ಕೂಡ ನಾವು ಕಾಣ್ತಾ ಇದೀವಿ. ಸರ್, ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ನಡೆಯುತ್ತೆ ಹಬ್ಬ ಅಂತ ಹೇಳ್ತಾರೆ, ಇವತ್ತೇನು ವಿಶೇಷ, ನಾಳೆ ಏನು ವಿಶೇಷ ಅಂತ ಸರ್?
ಇವತ್ತು ಕುಸ್ತಿ ಕಾರ್ಯಕ್ರಮ ಇರುತ್ತೆ, ಮತ್ತು ಹುಲಿಯಾಡ ಅಂಥದ್ದು ಇರುತ್ತೆ, ಮತ್ತು ತಂಬಿಟ್ಟು ಆರತಿ ಅದಿರುತ್ತೆ. ನಾಳೆ ಬಾಯಿ ಬೀಗ ಮತ್ತು ಮಣ್ಣು ಮುದ್ದೆ ಈ ಥರದ್ದೆಲ್ಲ ಕಾರ್ಯಕ್ರಮಗಳಿರುತ್ತೆ.
ಸರ್, ಇವತ್ತಿನ ವಿಶೇಷ ಎಲ್ಲರೂ ಕೂಡ ನಾನ್ ವೆಜ್ ಮಾಡಿದ್ದಾರೆ, ಏನು ಜೊತೆಗೆ ತಂಬಿಟ್ಟಿನ ಆರತಿ ಕೂಡ ವಿಶೇಷವಾಗಿ ಮಾಡ್ತಾ ಇದ್ದಾರೆ.
ಇಲ್ಲಿ ಮಂಗ್ ಈ ಮಾರಿ ಮಾರಮ್ಮನ ಹಬ್ಬ ಅಂದರೆ ನಮ್ಮ ಹುಲಿಯಮ್ಮನ ಮಾರಮ್ಮ ಅನ್ನೋದಕ್ಕೂ ಹೇಳ್ತಾರೆ. ಅದಕ್ಕೆ ತಂಬಿಟ್ಟಿನ ಆರತಿ ಇರುತ್ತೆ. ನಾನ್ ವೆಜ್ ಮಂಗಳವಾರ ಮಾಮೂಲಿ ನಿಮಗೆ ಗೊತ್ತಿರೋದ್ರಿಂದ ಇವತ್ತು ಮತ್ತು ನಾಳೆ ಇದ್ದೇ ಇರುತ್ತೆ. ಅಮ್ಮಂದು ಹರಕೆ ಪ್ರತಿ ಎರಡು ವರ್ಷಕ್ಕೊಮ್ಮೆ ಹರಕೆ ಇದು ಇರುತ್ತೆ ಅವ್ರದ್ದು, ಜನಗಳದ್ದು, ಅದರಿಂದ ಅದೆಲ್ಲ ಇರುತ್ತೆ.
ಸರ್, ಇನ್ನೊಂದು ವಿಶೇಷ ಏನಂದ್ರೆ ಹುಡುಗರೆಲ್ಲ ಹೆಣ್ಣು ವೇಷಧಾರಿಯಾಗಿ ನೆನ್ನೆ ಎಲ್ಲ ಒಂದು ಗೆಟಪ್ ಅಲ್ಲಿ ಬಂದಿದ್ರು, ಇವತ್ತು ಕೂಡ ಹುಲಿ ವೇಷದಲ್ಲಿ ಬರ್ತಾರೆ ಅಂತ ಹೇಳ್ತಿದ್ದಾರೆ. ಇದ್ರ ವಿಶೇಷತೆ ಏನಂತ?
ಬರ್ತಾರೆ. ಅದು ಅಂದರೆ ಇಲ್ಲೆಲ್ಲ ಮನೋರಂಜನೆಗೋಸ್ಕರ ಆ ಥರ ಮಾಡ್ತಾರೆ. ಹೆಣ್ಮಕ್ಳು ಡ್ರೆಸ್ ಹಾಕೊಂಡು ಬರೋದು ಮೊದಲಿಂದನೂ ಪದ್ಧತಿ ಮಾಡ್ಕೊಂಡಿದ್ದಾರೆ.
ಸರ್, Kyathamaranahalli ವಿಶೇಷ ವಿಶೇಷತೆ ಮತ್ತೆ ಇತಿಹಾಸ ನೋಡೋದಾದ್ರೆ ಮಹಾರಾಜರ ಕಾಲದಿಂದಲೂ ಈ ಒಂದು ಹಬ್ಬನ ಆಚರಣೆ ಮಾಡ್ತಿದ್ರೆ, ಅವರೇ ಬಂದು ಉದ್ಘಾಟನೆ ಮಾಡ್ತಿದ್ರು ಅಂತ ಕೇಳ್ಪಟ್ವಿ. ಅದ್ರ ಇತಿಹಾಸ
ಹೌದು, ಬರ್ತಾರೆ ಬರ್ತಾರೆ ಮಹಾರಾಜರು ಪ್ರತಿ ಎರಡು ವರ್ಷಕ್ಕೊಮ್ಮೆ ಬರ್ತಾರೆ, ಇವತ್ತು ಬರ್ತಾರೆ. ಹ್ಞೂ
ಅಂದ್ರೆ ಹಿಂದಿನಿಂದ ಕೂಡ ಬರ್ತಿದ್ರ?
ಹೌದು ಹೌದು. ಮಾ ಅವ್ರದ್ದು ಮೈಸೂರಿನಲ್ಲಿ ಎಲ್ಲ ದೇವಸ್ಥಾನಗಳು ಅಥವಾ ಯಾವುದೇ ಏರಿಯಾ ಊರುಗಳಿಗೆ ಅವ್ರದ್ದು ಕೊಡುಗೆ ಇರುತ್ತೆ. ಅದೇ ಥರ ನಮ್ಮ ಊರಿಗೂ ಅವ್ರದ್ದು ಕೊಡುಗೆ ಇದೆ. ಅದರಿಂದ ಇನ್ನೂ ಅದೇ ಥರ ನಡ್ಕೊಂಡು ಬರ್ತಾರೆ.
ಸರ್, ಈಗ ಹಬ್ಬ ಏನೋ ನಡೀತಾ ಇದೆ, ಅದ್ದೂರಿಯಾಗಿ ನಡೀತಾ ಇದೆ, ಪೊಲೀಸರ ಬಿಗಿ ಬಂದೋಬಸ್ತಲ್ಲಿ ಇದ್ರೂ ಕೂಡ ಆ ಪೊಲೀಸರ ಅವಶ್ಯಕತೆ ಇಲ್ಲ ಅನ್ನೋ ನಿಟ್ಟಿನಲ್ಲಿ ಹಬ್ಬ ನಡೀತಾ ಇದೆ. ಅಂದ್ರೆ ಅಷ್ಟು ಅನ್ಯೋನ್ಯತೆಯಿಂದ ನಡೀತಾ ಇದೆ ಹಬ್ಬ.
ಇಲ್ಲಿ ಮೊದ್ ಇಲ್ಲಿ ಮೊದಲಿಂದನೂ ಹಂಗೆ, ಪುರಾತನ ಕಾಲದಿಂದನೂ ಇಲ್ಲಿ ಪೊಲೀಸರದ್ದು ಆ ಥರದ್ದು ಆ ಥರದ್ದು ಏನೂ ಸನ್ನಿವೇಶಗಳಿರಲ್ಲ.
ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಈಗ ಕಾನೂನು ಇರೋದ್ರಿಂದ ಅವರು ಆ ದೃಷ್ಟಿಯಿಂದ ಬಂದೇ ಬರ್ತಾರೆ. ಬರಬಾರ್ದು ಅಂತ ಹೇಳೋದು ಸರಿ ಹೋಗಲ್ಲ. ಅದರಿಂದ ಬಂದ್ರೂ ಇನ್ನೂ ಅನುಕೂಲ ಆಗುತ್ತೆ ಜನಗಳಿಗೆ ಅಂತ.
ಹ್ಮ್ ಈಗ ಹಬ್ಬ ನಡೀತಾ ಇದೆ ಸರ್, ನೋಡೋಂಥ ವೀಕ್ಷಕರಿಗಾಗ್ಬೋದು, ಗ್ರಾಮಸ್ಥರಿಗಾಗಿರ್ಬೋದು, ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ರಿಗೂ ಅವರವರ ಏನು ಬೇಡಿಕೆಗಳನ್ನ ದೇವ್ರ ಹತ್ರ ಕೇಳಿರ್ತಾರೆ, ಹುಲಿಯಮ್ಮನ ಹತ್ರ ಅವ್ರ ಈಡೇರಿಕೆ ಆಗುತ್ತೆ. ಅದರಿಂದ ಇಲ್ಲಿ ಹರಕೆ ಅದು ಅವರ ಸಂತೋಷ ಕೂಟ ಊಟ ಇದೆಲ್ಲ ಮಾಡ್ತಾರೆ. ನೆಂಟರುಗಳು ಎಲ್ಲ ಕಡೆಯಿಂದ ಬರ್ತಾರೆ. ಕರ್ನಾಟಕ ರಾಜ್ಯದಿಂದ ಎಲ್ಲ ನೆಂಟರುಗಳು ಇಲ್ಲಿ ಇರ್ತಾರೆ, ಬರ್ತಾರೆ. ಅದರಿಂದ ಎಲ್ಲರಿಗೂ ಒಳ್ಳೇದಾಗಲಿ ಅನ್ನೋದನ್ನ ಹೇಳ್ತೀನಿ.
Kyathamaranahalli ಗ್ರಾಮಸ್ಥರಿಂದ ವಿಶೇಷವಾಗಿ ಒಂಬತ್ತು ದಿನಗಳ ಕಾಲ ನಡೆಯುವ ಜಾತ್ರಾ ಮಹೋತ್ಸವದಲ್ಲಿ ಇವತ್ತು ಕೂಡ ವಿಶೇಷವಾಗಿ ಆ, ಹುಲಿ ವೇಷಧಾರಿಯಾಗಿ ಅನೇಕ ಜನರು ಗೆಟಪನ್ನು ಹಾಕೊಂಡಿದ್ದಾರೆ. ಯಾವ ವಿಚಾರಕ್ಕಾಗಿ ಈ ಒಂದು ಹುಲಿ ವೇಷವನ್ನು ಹಾಕೋತಾರೆ, ದೇವರಿಗೆ ಯಾಕಾಗಿ ಈ ಒಂದು ಹರಕೆನ ತೀರಿಸ್ತಾರೆ ಅಂತ ಆ ದೃಶ್ಯಾವಳಿಗಳಲ್ಲಿ ನಾನು ತೋರಿಸ್ತಾ ಹೋಗ್ತೀನಿ. ಈಗಾಗಲೇ ನೋಡ್ಬೋದು, ಸಂಜೆ ನಾಲ್ಕು ಗಂಟೆಗೆ ದೇವರಿಗೆ ತಂಪನ್ನ ಮಾಡೋ ನಿಟ್ಟಿನಲ್ಲಿ ಈಗಾಗಲೇ ಹುಲಿಯಮ್ಮನ ದೇವಾಲಯದಲ್ಲಿ ಅನೇಕ ರೀತಿಯಾದಂತಹ ಪೂಜಾ ಪುರಸ್ಕಾರಗಳು ನಡೀತಾ ಇರತಕ್ಕಂಥದ್ದು. ಇನ್ನೊಂದೆಡೆ ಹುಲಿ ವೇಷಧಾರಿಯಾಗಿ ಮತ್ತು ಮಕ್ಕಳಿಗೆಲ್ಲ ವಿಚಿತ್ರವಾಗಿ ಬೇರೆ ಬೇರೆ ಗೆಟಪ್ಗಳನ್ನು ಹಾಕಿ ಮಕ್ಕಳಿಗಾಗಿ ಅನೇಕ ಒಂದು ಹತ್ತಿಯನ್ನು ಅಂಟಿಸಿ ಮತ್ತು ಹುಲಿಯ ಪೇಂಟನ್ನು ಮಾಡಿ ಮತ್ತು ದೊಡ್ಡವರೆಲ್ಲ ಕೂಡ ಹುಲಿ ವೇಷಧಾರಿಯಾಗಿ ಬಂದಿರತಕ್ಕಂಥದ್ದು. ಇವರೆಲ್ಲರೂ ಇದೇ ಗೆಟಪ್ನಲ್ಲಿ ದೇವಾಲಯದ ಮುಂಭಾಗ ಹೋಗಿ ದೇವರಿಗೆ ಹರಕೆಯನ್ನು ಸಲ್ಲಿಸ್ತಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರ್ತಕ್ಕಂಥದ್ದು. ಈ ವೇಷವನ್ನ ಯಾಕೆ ಹಾಕ್ತಾರೆ ಮತ್ತು ಹುಲಿ ವೇಷಧಾರಿಯಾಗಿ ಯಾಕೆ ಆ ದೇವಿಗೆ ಹರಕೆಯನ್ನ ತೀರಿಸ್ತಾರೆ ಅಂತ ಈ ವೇಷವನ್ನ ತೊಟ್ಟಿರುವಂತ ಕೆಲವು ವ್ಯಕ್ತಿಯರನ್ನ ಮಾತಾಡಿಸ್ತಾ ಹೋಗೋಣ, ಯಾಕೆ ಅಂತ ಅವ್ರನ್ನೇ ಕೇಳ್ತಾ ಹೋಗೋಣ. ಸರ್, ಮೊದಲನೇದಾಗಿ ಎರಡು ವರ್ಷಕ್ಕೊಂದ್ಸರಿ ಹಬ್ಬ ಬರುತ್ತೆ, ಎಲ್ಲರೂ ಕೂಡ ಖುಷಿ ಖುಷಿಯಾಗಿ ಆಚರಣೆ ಮಾಡ್ತೀರಾ, ಅದೊಂದ್ ಕಡೆ ಇರ್ಲಿ. ಇನ್ನೊಂದ್ ಕಡೆ ಆದ್ರೆ ಎಲ್ಲರೂ ಕೂಡ ನಿನ್ನೆಯಿಂದ ಒಂದು ವಿಶೇಷವಾಗಿ ಗಂಡು ಮಕ್ಕಳೆಲ್ಲ ಹೆಣ್ಣು ವೇಷಧಾರಿಯಾಗಿ ಬಟ್ಟೆಗಳನ್ನ ಹಾಕೋತಾ ಇದ್ದಾರೆ. ನೀವು ಕೂಡ ಇವತ್ತು ಹುಲಿ ವೇಷಧಾರಿಯಾಗಿ ಬಂದಿದ್ದೀರಾ, ಏನು ವಿಶೇಷ ಅಂತ?
ಈ ವಿಶೇಷ ಸ್ವಾಮಿ, ಈ ಅಮ್ಮಂದು ಇದೆಲ್ಲ ಹರಕೆ ಪತಿತೀವೆಲ್ಲ. ಈ ಮಾದಪ್ಪನ ಬೆಟ್ಟಕ್ಕೆ ಒಂಬತ್ತು ದಿವಸ ಅಂತ ಹೋಗ್ತಾರೆ, ಬರ್ತಾರೆ. ಬಂದ್ಮೇಲೆ ಹೆಣ್ಮಕ್ಳು ಸ್ನಾನ ಮಾಡ್ಕೊಂಡು ಉತ್ಸವ ಮಾಡ್ಕೊ ಬರ್ತಾರೆ. ಆ ಮಾದಪ್ಪ ಬಂದ್ಮೇಲೆ ಮನೆ ಮುಂದೆ ಎಲ್ಲ ಪ ಬಡ್ಲುಡಿಸ್ತಾರೆ. ಅದಾದ್ಮೇಲೆ ಕೋಲ್ ಕುಣ್ತಾ ಇರ್ತದೆ, ಮರ ತತ್ತೀವಿ. ಮರ ತಂದ್ಮೇಲೆ ನಿಲ್ಲಿಸ್ತೀವಿ ಮಾಸ್ವಾಮಿ. ಅದಾದ್ಮೇಲೆ ಮೂರು ದಿವಸ ಕುಂಟಾಗಿ ಎಣ್ಣೆ ಹಸೆ ಗಣ್ಣೆ ಹಸೆ ಎಲ್ಲ ಹಾಕೊಂಡು ಇತಿ ವಿಷಯ ಯಾಸೆಗಳು ಹಾಕೊಂಡು ಎಲ್ಲ ಕುಣಿತೀವಿ. ಮಂಗಳವಾರ ಸೋಮವಾರ ಮಾತ್ರ ಈ ಹುಲಿ ಹಸೆಗಳು, ಈ ಹುಲಿಯ ಹುಲಿಗಳನ್ನ ನಾವು ನಮ್ಮ ತಾಯಿ ತಂದೆ ಅವಾಗಿಂದ ಹರಕೆ ಕಟ್ಕೊಂತಿರೋದು. ಈ ಹುಲಿಗಳು ಆಡ್ಕೊಂಡು ನಾವು ಹೋಗಿ ಕುಸ್ತಿ ಕಟ್ಕೊಯ್ತೀವಿ. ಈ ಕುಸ್ತಿ ಜಯ ಚಾಮರಾಜ ಒಡೆಯರು ಮತ್ತೆ ಮಹಾಸ್ವಾಮಿಗಳು ಇದ್ದಾಗ ನಮ್ಮ ತಾತ ನಮ್ಮ ಅಪ್ಪತಿರೆಲ್ಲ ಬೊಮ್ಮ ಮೇಕ್ಳು ಕುಸ್ತಿ ಮಾಡ್ತಿದ್ರು. ಒಂದೊಂದು ಪಕ್ಕಡ್ ಮಾಡ್ಕೊಂಡು ಹೋಗ್ತಿದ್ರು. ಮಹಾಸ್ವಾಮಿಗಳು ಒಬ್ರು ಖುಷಿಯಾಗೋರು. ಮಹಾಸ್ವಾಮಿ ಬಂದ ತಕ್ಷಣ ಹುಲಿಯಮ್ಮನ ದೇವಸ್ಥಾನಕ್ಕೆ ಬಂದು ಅಲ್ಲಿ ಬಂದು ಅದು ಅಮ್ಮನ ಮಂಗಳ ತಗೊಂಡು ಕುಸ್ತಿ ಕಡೆಗೆ ಬಂದು ಪೂಜೆ ಮಾಡಿಸಿ ಕುಂತ್ಕೋರು. ಪಟ್ಟಿ ಕುಂತಾಗ ಕುಸ್ತಿ ಸ್ಟಾರ್ಟ್ ಆಗೋದು. ಅದಾದ್ಮೇಲೆ ಚಿಕ್ಕ ಚಿಕ್ಕ ಹುಲಿಗಳು ಕಪ್ಪು ಹುಲಿ ಹೋದ್ಮೇಲೆ ನಾವು ದೊಡ್ಡ ಹುಲಿಗಳು ಹೋಗವು. ಮಕ್ಕಳು ಹುಲಿ ಅವು, ನಾವು ದೊಡ್ಡವರು, ಅಮ್ಮನ ಮಕ್ಕಳು ನಾವು. ಎರಡು ವರ್ಷ ಇದು ನಮ್ಮ ತಾಯಿ ಹರಕೆಗಳು ನಾವು. ನಮ್ಮ ಅಣ್ಣ ಇದ್ರು ನಮ್ಮ ಅಣ್ಣ ತೀರೋಗ್ಬಿಟ್ರು. ಆ ಹರಕೆ ನಮ್ಮ ತಾಯಿ ಕಟ್ಟಿದ್ದಾರೆ ನೋಡಿ. ಪಾಳಗಿರಿ, ಹುಲಿಯಾಸ, ಕಾಡು ಕುರುಬ, ಈ ತಮಟೆಯವರೆಲ್ಲ ನಾವು ಮಾಡ್ಕೊಂಡು ಅಮ್ಮನ ಹರಕೆನ ಎಷ್ಟೇ ಖರ್ಚು ದುಡ್ಡಿಗೇನಿಲ್ಲ ನಮ್ಮ ಸ್ವಾಮಿ ಹರಕೆ ತೀರಿಸ್ತಾ ಇದ್ದೀವಿ.
ಸರ್, ಇನ್ನೊಂದು ವಿಚಾರ ಏನಂದ್ರೆ ಪಕ್ಕದಲ್ಲಿ ಇನ್ನೊಬ್ರು ವೇಷಧಾರಿ ಇದ್ದಾರೆ, ಅವ್ರನ್ನೂ ಮಾತಾಡ್ಸೋಣ. ಅವರೊಂದು ಗೆಟಪ್ನಲ್ಲಿ ಇದ್ದಾರೆ. ಅವ್ರು ವಿಶೇಷವಾಗಿ ಪೂರ್ತಿ ಬಣ್ಣವನ್ನ ಬೇರೆ ರೀತಿ ಬಳ್ಕೊಂಡಿದ್ದಾರೆ ದೇಹಕ್ಕೆ ಪೂರ್ತಿ, ಅವ್ರನ್ನೂ ಕೇಳೋಣ. ಸರ್, ನೀವು ಈ ತರ ಗೆಟಪ್ ಹಾಕೊಳ್ಳೋದ್ ಕಾರಣ ಏನಂತ?
ನಾವು ಊರಲ್ಲಿ ಸೇವೆ ಮಾಡಬೇಕಾಯ್ತು, ಅದಕ್ಕೆ ಮಾಡ್ತಾ ಇದೀವಿ. ಪಾಳೆಗಿರಿ ಮಾಡ್ತಾ ಇದೀವಿ ಅಷ್ಟೇ ಹೊರತು ದೌರ್ ತಾಯಿದು ಹರಕೆ.
ಅಂದ್ರೆ ಇದು ಪಾಳೆಗಾರಿಕೆ ಬಟ್ಟೆ ರೀತಿನ?
ಇದು ಆ ಕಾಲದಿಂದ ನಡ್ಕೊ ಬಂದಿರೋದ್ರಿಂದ ಇದೇ ತರ ಮಾಡ್ಕೊ ಹೋಯ್ತಿರೋದು. ಆ ಕಾಲದಿಂದ ನಡ್ಕೊ ಬಂದಿರೋದಕ್ಕೆ ಮಾಡ್ತಿರೋದು, ಏನು ಹೊಸ್ದಾಗೇನು ಮಾಡ್ತಿಲ್ಲ. ಆ ಕಾಲದಿಂದ ನಡ್ಕೊ ಬಂದಿರೋದಕ್ಕೆ ಮಾಡ್ತಿರೋದು. ಹಳಬ್ರೆಲ್ಲ ಸೋತೋದ್ರು ಇವಾಗ ಹೊಸಬ್ರಾಗಿ ಮಾಡ್ತಾ ಇದೀವಿ ನಾವು ಅಷ್ಟೇ.
ಇನ್ನೊಂದು ವಿಚಾರ, ಈಗ ಎಲ್ಲ ನಿಮ್ಮ ನಿಮ್ಗೆ ಇಷ್ಟ ಆದವರಾಗಿರ್ಬೋದು, ಗ್ರಾಮಸ್ಥರಾಗಿರ್ಬೋದು, ತಲೆಗೆಲ್ಲ ದುಡ್ಡು ಹಾಕಿದ್ದಾರೆ. ಈ ದುಡ್ಡು ಗ್ರಾಮ ದೇವತೆ ಕೊಡ್ತೀರಾ ನೀವು?
ಇದು ನಮ್ಮ ನಮ್ಮ ಇದಕ್ಕೋಸ್ಕರ ಬಂದಿರೋದು ಸರ್. ನಮ್ಮ ಜನಗಳು ಖುಷಿಯಿಂದ ಕೊಡ್ತಾರೆ, ಅದು ನಮಗೆ ಭಾವನೆಗಳೆಲ್ಲ ಹಾಕ್ತಾರೆ ಮತ್ತು ಫ್ರೆಂಡ್ಸ್ ಸರ್ಕಲ್ ಕೊಡ್ತದೆ.
ನಮ್ಮ ಮಾವ ಮಾತಿರು ಬಾಮೈಕ್ಳು ನಮ್ಮ ಫ್ರೆಂಡ್ಗಳಿದ್ದಾರೆ, ಖುಷಿಯಿಂದ ಆಗ್ತಾರೆ.
ಅದರಿಂದ ಈ ಈ ಸೇವೆಗೆ ಒಂದು ಅಭಿವೃದ್ಧಿಯಾಗಿ ಅವರು ಇದು ಮಾಡ್ತಾರೆ ಸರ್ ಅಷ್ಟೆ.
ಈಗ ನಿಮಗೂ ಕೂಡ ಸರ್ ಹಾರ ಎಲ್ಲ ಹಾಕಿದ್ದಾರೆ. ಆ ಈ ದುಡ್ಡು ಈ ತರ ಹಾಕಿದ್ರೆ ನಿಮ್ಗೇನ್ ಅನ್ಸುತ್ತೆ ಅಂತ? ಯಾಕಂದ್ರೆ ಸಿನಿಮಾದಲ್ಲ ನಾಯಕ ನಟರುಗಳಿಗೆ ಮೊದಲು ಕಾಯಿನ್ ಹಾಕ್ತಿದ್ರು, ಆಮೇಲೆ ನಾಟಕ ಊರೂರಲ್ಲಿ ನಾಟಕ ಮಾಡ್ತಾರ, ನಾಟಕ ಮಾಡೋ ಪಾತ್ರಧಾರಿಗಳಿಗೆ ಹೋಗಿ ಪಿನ್ನಲ್ಲಿ ಹಾಕೋದು ಆ ಥರ ಎಲ್ಲ ಮಾಡ್ತಾ ಇದ್ರು. ಈಗ ನೀವು ಈ ತರ ವೇಷ ಹಾಕೋ ಬಂದಿರೋದಕ್ಕೆ ನಿಮ್ಗೆಲ್ಲ ಹಾರ ಹಾಕಿದಾರೆ, ಅದೇನ್ ಅನ್ಸುತ್ತೆ ಅಂತ?
ನಮಗೆ ಬಹಳ ಸಂತೋಷ ಆಗುತ್ತೆ. ನಮ್ಮ ಹಳೆ ಮನೆಯಿಂದ ಬಂದು ಅವರು ದಲ್ಪತ್ ಅಂತ ಅಂಗಡಿ ಮಡಗಿದ್ದಾರೆ ಮಾಸ್ವಾಮಿ. ಅವ್ರಿಗೆ ಬಹಳ ಖುಷಿಯಿಂದ ನಮ್ಮ ಬಸಪ್ಪನವ್ರು ಇವರು ನಮ್ಮ ತಾತ ಕಾಲದಿಂದ ಆಡ್ಕೊ ಬರ್ತಾವ್ರು ಅಂದ್ಬಿಟ್ಟು ನಮಗೆ ಬರ್ತಾ ಇದ್ರೆ ಅವ್ರ ಅಂಗಡಿ ಮುಂದೆ ಆಡಿದ್ರೆ ಹುಲಿಯಾಸಕ್ಕೆ ದುಡ್ಡು ಹಾಕಿ ಬಹಳ ಖುಷಿ ಪಟ್ಟು ಫೋಟೋ ತೆಗೆಸ್ಕೊತಾರೆ.
ಅವ್ರ ಖುಷಿಯಿಂದ ಅವ್ರ ಆರೆ
ಎಲ್ಲರೂ. ಹ್ಮ್
ಸರ್, ನೀವು ಕೂಡ ಒಂದು ಬೇ- ಬೇರೆ ವೇಷದಲ್ಲಿ ಇದ್ದೀರಾ, ಯಾವ ವೇಷ ಇದು, ಏನು ಅಂತ ಕತೆ?
ಇದು ನಮ್ಮ ತಾತ ಮುತ್ತಾತ ನಮ್ಮ ತಂದೆ ಅವರೆಲ್ಲ ಆದಮೇಲೆ ಈಗ ನಾನು.
ಸಣ್ಣ ಚಿಕ್ಕ ಚಿಕ್ಕ
ಚಿ ಇದು ಇದು ಕಾಡು ಕುರುಬ ಅಂತ ಅವ್ರೇನು ಮಾಡ್ತಿದ್ರು ಅದೇ ಥರದಲ್ಲಿ ನಾವು ಹೋಯ್ತಾ ಇದ್ದೀವಿ, ಇಲ್ಲಿವರೆಗೂ ಬಿಟ್ಟಿಲ್ಲ.
ಈಗ ಕಾಡು ಕುರುಬ್ರು ಅಂದ್ರೆ ಅವ್ರದ್ದೇ ಆದ ರೀತಿಲಿ ಆ- ಆ ಡ್ಯಾನ್ಸ್ ಮಾಡ್ಕೊ ಬರೋದೆಲ್ಲ ಇರ್ತದೆ. ನೀವು ರಸ್ತೆಲಿ ಅದೇ ತರ ಅಂದ್ರೆ ದೇವ್ರ ಪೂಜೆ ಮಾಡ್ಬೇಕಾದ್ರೆ
ಹೌದು, ನಾವು ಇವ್ರ ಜೊತೆ ಬರೋದು ಆ ಕಾಲದಿಂದ ಇದೇ ಜೊತೆ.
ಈಗ ಇದನ್ನ ಇವಾಗ ಆಡ್ತೀವಿ ನಾವು ಬಂದು ಅಲ್ಲಿ ಇವೆಲ್ಲ ಹೋದ್ಮೇಲೆ ನಾವು ಹಿಂದೆ ಬರ್ತೀವಿ, ನೀವು ನೋಡಿ ಮಾ ಸಮಯ ತೆಗೀರಿ. ಈ ಮ- ಮಕ್ಕಳೆಲ್ಲ ಹುಲಿಗಳು ಹರಕೆ ಇದೆ ಇವೆಲ್ಲ, ಇದು ಇದು ತಾಯಿ ಮಕ್ಳುಗಳು ಇವರು. ಇವ್ರು ಹೋದ್ಮೇಲೆ ನಾವು ಒಂದು ದೊಡ್ಡ ಮಕ್ಕಳು ಬರ್ತೀವಿ ಆಡ್ಕೊಂಡು.
ಫಸ್ಟ್ ಚಿಕ್ಕ ಚಿಕ್ಕ ಮಕ್ಕಳು ಹೋಯ್ತಾರೆ.
ಹೋದ್ಮೇಲೆ ಹುಲಿಗಳು ಅದು ಹರಕೆ ಮಕ್ಕಳು ನಾವು ಎರಡು ವರ್ಷಕ್ಕೊಂದಪ್ಪ ಹುಲಿಗಳು ಈ ಯಾಸ ಹಾಕೊಂಡು ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಡು ಮಾಸ್ವಾಮಿ ಪದದಿಂದ ಗ್ರಾಮಕ್ಕೆ ಒಳ್ಳೆ ಒಳ್ಳೇದಲ್ಲಿ ಅಮ್ಮನಿಗೆ ಅಂದ್ಬಿಟ್ಟು ನಾವು ಇದು ಮಾಡ್ತೀವಿ ಮಾಸ್ವಾಮಿ.
ಸೊ ಇದಿಷ್ಟು ಏನು ಹುಲಿ ವೇಷಧಾರಿಗಳು ಮತ್ತು ಕಾಡು ಕುರುಬರ ರೀತಿಯಂತೆ ಬೇರೆ ಬೇರೆ ಗೆಟಪ್ ಹಾಕಿರುವಂತ ಇಲ್ಲಿ ಗ್ರಾಮಸ್ಥರ ಮಾತಾಗಿರ್ತಕ್ಕಂಥದ್ದು. ಒಟ್ಟಾರೆ ಹೇಳೋದಾದ್ರೆ ಈ ಬಾರಿಯ Kyathamaranahalli ಯ ಗ್ರಾಮಸ್ಥರೆಲ್ಲರೂ ಕೂಡಿ ಒಟ್ಟಾರೆ ಸೇರಿ ಎರಡು ವರ್ಷಗಳಿಗೊಮ್ಮೆ ಬರುವಂತ ಒಂಬತ್ತು ದಿನಗಳ ಕಾಲ ನಡೆಯುವಂತ ವಿಶೇಷ ಹಬ್ಬಕ್ಕೆ ಅವರದೇ ಆದ ನಿಟ್ಟಿನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಪ್ರಜ್ವಲ್ ಜೊತೆ ರವಿಕಿರಣ್, Nannuru, mysuru.